ಸಮಸ್ತ ನಾಡಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವಿವಿಧತೆಯಲ್ಲಿ ಏಕತೆಯನ್ನು ಸಾರುವ ಭಾರತದಲ್ಲಿ ಅವರವರ ಸಂಪ್ರದಾಯಕ್ಕೆ ವಿವಿಧ ರೀತಿಯಲ್ಲಿ ವಿಭಿನ್ನವಾಗಿ ಮಾಡುವ ಒಂದು ಸಂಕ್ರಾಂತಿ ಹಬ್ಬ. ಈ ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ನಮಸ್ಕಾರಗಳು.
ಮಕರ ಸಂಕ್ರಾಂತಿ ನಾಡಿನ ಎಲ್ಲರಿಗೂ ಶುಭವನ್ನು ಉಂಟು ಮಾಡಲಿ. ಇದೊಂದು ಒಂದು ಬೇವು ಬೆಲ್ಲ ತಿಂದು ಒಂದೊಳ್ಳೆ ಮಾತಾಡುವಂಥ ಈ ಒಂದು ಹಬ್ಬ ಸರ್ವರಲ್ಲೂ ಒಂದು ಸಹಬಾಳ್ವೆ ಮತ್ತು ಸಾಮರಸ್ಯವನ್ನು ಉಂಟು ಮಾಡುವಂಥ ಇದೊಂದು ಪಾರಂಪರಿಕವಾಗಿ ಬೆಳೆದು ಬಂದ ಒಂದು ಹಬ್ಬ. ಇದು ಪ್ರಾಕೃತಿಕವಾಗೂ ಸಹ ಒಂದು ಮಕರ ಸಂಕ್ರಾಂತಿಯಿಂದ ಉತ್ತರಾಯಣ ಅಂತ ಉತ್ತರ ಸಂಕ್ರಾಂತಿಗೆ ಹೋಗ್ತಕ್ಕಂಥ ಒಂದು ಈ ಒಂದು ಸೂರ್ಯನ ಚಲನೆಯನ್ನು ನಾವು ಒಂದು ಹಬ್ಬದ ರೀತಿಯಲ್ಲಿ ಸಂಭ್ರಮಿಸ್ತಕ್ಕಂಥದ್ದು. ಯಾವ ಉದ್ದೇಶಕ್ಕೆ ಅಂದರೆ ಒಂದು ಸೂರ್ಯನ ಶಾಖ ಪ್ರತಿಯೊಂದು ಜೀವಿಯಲ್ಲೂ ಚೈತನ್ಯವನ್ನು ತರ್ತಕ್ಕಂಥದ್ದು. ಹಾಗಾಗಿ ಈ ಹಬ್ಬಕ್ಕೆ ಒಂದು ವಿಶೇಷತೆ ಇದೆ. ಅದರ ಜೊತೆಗೆ ಎಲ್ಲರ ಕುಟುಂಬದಲ್ಲೂ ಸಹ ದವಸ ಧಾನ್ಯಗಳನ್ನು ಬೆಳೆದು ನಾವು ಈ ಮನೆಯಲ್ಲಿ ಸುಗ್ಗಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಈ ಒಂದು ಸುಗ್ಗಿ ಪ್ರತಿಯೊಬ್ಬ ರೈತರಲ್ಲೂ ಒಂದು ಮಂದಹಾಸವನ್ನು ಉಂಟು ಮಾಡುತ್ತೆ. ಹಾಗಾಗಿ ಇದು ಎಲ್ಲರ ಮನೆಯಲ್ಲೂ ದವಸ ಧಾನ್ಯಗಳು ತುಂಬಿಕೊಂಡು ಇಟ್ಕೊಂಡು ಒಂದು ಸಂಭ್ರಮದ ಹಬ್ಬವಾಗಿರೋದ್ರಿಂದ ಇದನ್ನು ಸುಗ್ಗಿ ಹಬ್ಬ ಅಂತಲೂ ನಾವು ಕರಿತೀವಿ. ಹಲವಾರು ರೀತಿಯಲ್ಲಿ ನಾವು ಈ ತಿಂಡಿ ತಿನಿಸುಗಳನ್ನು ಮಾಡಿಕೊಂಡು ಕಲ್ಲು ಸಕ್ಕರೆ ಮತ್ತು ಬೇವು ಬೆಲ್ಲ, ಕಬ್ಬು ಇವನ್ನೆಲ್ಲನೂ ಒಂದು ಸವಿಯೋ ಮುಖಾಂತರ ಒಂದು ಅಕ್ಕಪಕ್ಕದವರಿಗೆ ಅಥವಾ ನಾಡಿನ ಎಲ್ಲರಿಗೂ ಒಂದು ಸಂತೋಷನ ಹೆಚ್ಚು ಮಾಡುವಂಥದ್ದು ಇದು ವಿಶೇಷ ಹಬ್ಬ ಆಗಿದೆ. ಧನ್ಯವಾದ.
ಈ ದಿನ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಾಡಿನ ಜನತೆ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ, ಈ ಮಕರ ಸಂಕ್ರಾಂತಿಯು ಹೊಸ ಸಂವತ್ಸರವನ್ನು ಉಂಟು ಮಾಡಲಿ, ನಾಡ ಜನತೆಯಲ್ಲಿ ಖುಷಿ ಸಂತೋಷವನ್ನು ನೀಡಲಿ ಅಂತ ಹೇಳ್ತಾ, ಹಾಗೂ ರೈತಾಪಿ ಜನಗಳು ಕಷ್ಟಗಳಿಂದ ಅಥವಾ ದುಡಿಮೆಯಿಂದ ಒಂದು ವಿಶ್ರಾಂತಿ ಬೇಕಾಗುತ್ತೆ. ಆ ಮುಖಾಂತರ ಇವತ್ತು ಅವ್ರಿಗೊಂದು ವಿಶ್ರಾಂತಿ ತಗೊಂಡು ನಾಡಿನಾದ್ಯಂತ ಸಂಭ್ರಮ ಆಚರಿಸ್ತಾ ಇದ್ದಾರೆ. ಹಾಗೂ ಕೊನೆಯದಾಗಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.